ಇಲ್ಲಿ ದಾರಿ ಇದ್ದಿದ್ರೆ
ಎಲ್ಲರೂ ನಮಗೆ ಚೆನ್ನಾಗಿ ನೋಡ್ತಾ ಇದ್ದಾರೆ. ಕಾಳಜಿ ಕೇಂದ್ರದಲ್ಲಿ ನಾವು ಆಶ್ರಯದಲ್ಲಿದ್ದೀವಿ.
ಎಲ್ಲ ಗಂಜಿ ಕೇಂದ್ರ.
ಇದ್ದಾರೆ ಸರ್, ಯಾವ ತೊಂದರೆನೂ ಇಲ್ಲ, ಎಲ್ಲ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ.
ಊಟ ಅಡುಗೆ ಅಲ್ಲೇ?
ಊಟನೂ ಚೆನ್ನಾಗಿದೆ. ಅಲ್ಲೇ ಅಡಿಗೆ, ಅಲ್ಲಿ ಇರುವವರೇ ಎಲ್ಲ ಅಡಿಗೆ ಅಡಿಗೆ ಮಾಡ್ತಾ ಇದ್ದೀವಿ.
ನಾವೇ ಸೇರ್ಕೊಂಡು ಎಲ್ಲ ವೇಜಸ್ ಆಲ್ಸೋ, ನರೇಗಾ ವೇಜಸ್.
ನೋಡಿದ್ದಾರೆ ಸರ್. ಜನಪದ ಕಲಾವಿದರು. ನಮ್ಮ ಬುಡಕಟ್ಟು ಜನಪದ ಡ್ಯಾನ್ಸ್ ಮಾಡ್ತೀವಿ ಸರ್.
ಬುಡಕಟ್ಟಿನವರು ಜನ.
ಅಲ್ಲಿ ಆ ಬೆಟ್ಟದಲ್ಲಿ ಎಲ್ಲ
ಚೀಫ್ ಸೆಕ್ರೆಟರಿ.
ಮಕ್ಕಳನ್ನ ಚೆನ್ನಾಗಿ ನೋಡ್ತಿದ್ದೀರಲ್ಲ, ಪೌಷ್ಟಿಕ ಆಹಾರ.
ಅವ್ರದ್ದು ಚೆನ್ನಾಗಿ ವ್ಯವಸ್ಥೆ ಮಾಡ್ತಾರೆ.
ಓಕೆ, ಏನಾರು ಇದ್ರೆ ಡಿ ಸಿಗೆ ಹೇಳಿ, ಇವ್ರಿಗೆ ಹೇಳಿ. ಮತ್ತೆ ಎಮ್ ಎಲ್ ಎ ಅವ್ರು ಇದಾರಲ್ಲ, ಹಾ? ಮಳೆ ಎಲ್ಲ ಕಡಿಮೆ ಇದು ಆದ್ಮೇಲೆ
ಕಂಪ್ಲೀಟ್ ಬಂದೋಬಸ್ತ್ ಮಾಡಿ.
ಬಂದು ಇದು ಮಾಡ್ಕೊಳ್ಳೋಣ.
ಲಾಸ್ಟ್ ಟೈಮ್ ಡಿಸಾಸ್ಟರ್ ಆಗಲಿಗೆ ನೀವು ರಸ್ತೆ ಮಾಡ್ಬೇಕಂತ
ಮಾಡ್ಬಿಡಿ, ಕಳೆದ ಹತ್ತೊಂಬತ್ತರಲ್ಲಿ ಇದಾಗಿದೆ.
ತೊಂದರೆ ಇಲ್ವಾ?
ಸರಿ, ಸದ್ಯ ಪ್ರಾಬ್ಲಮ್ ಇರೋದು ಅದು ನೂರ ನಲ್ವತ್ತು ಮೀಟರ್ ಹೊಟ್ಟಿತ್ತು ಸರ್. ಆ್ಯಕ್ಚುಲಿ ಈ ನಲ್ವತ್ತು ಮೀಟರ್ ಸ್ವಲ್ಪ ಏನೋ ಲ್ಯಾಪ್ಸಸ್ ಆಯಿತು ಸ್ವಲ್ಪ.
ಸರ್, ಏನು ಮಾಡ್ಬಿಟ್ರು ಗೊತ್ತಾ ಸರ್? ಇಲ್ಲಿಂದ ಒಂದು ರೋಡ್, ಮೇಲಿಂದ ಡಿ ಸಿ ಆಫೀಸಿಂದ ಒಂದು ರೋಡ್ ಕೊಡ್ತಾರೆ sir. First of all, there is no, you are not allowed to put a road to N H.
D C ಅವ್ರ ರಿಕ್ವೈರ್ಮೆಂಟ್ ಪ್ರಕಾರ ಒಂದು ರೋಡ್ ಮಾಡೋಕ್ಕೆ ಏಳು ಕೋಟಿಗೆ ಅಪ್ರೂವ್ ಆಯ್ತು ಮೇಡಮ್. ಏಳು ಕೋಟಿ ರೂಪಾಯಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಪ್ರೂವ್ ಆಯ್ತು. ಆ ಕಡೆ ಏರಿಯಾ ರೋಡು ಎಂಟ್ರಿ ಚಿಕ್ಕದಿತ್ತು ಡಿ ಸಿ ಆಫೀಸ್ ಆ ಕಡೆ. ಅದಾಗಿ ಎಕ್ಸಿಟ್ಗೆ ಸಪ್ರೇಟ್ ಮಾಡೋದು ಅಂತ ಒಂದು ಪ್ಲ್ಯಾನ್ ಮಾಡಿ ರೋಡು ಮಾಡಲಿಕ್ಕೆ ಈಗ ಆರಿವಾಲ್ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿರ್ತಾರೆ. ಈ ಹೊಸ ಟೆಕ್ನಾಲಜಿ ಜಾಸ್ತಿ ಯೂಸ್ ಮಾಡಬೇಕಾಯ್ತು.
Sir, first time in the history of.
ಒಂದ್ ಸೈಡ್ ಒಂದ್ ಸೈಡ್ ಆರಿವಾಲ್.
ಮಲ್ನಾಡ್ ಭಾಗದಲ್ಲಿ ಈ ತರ ಟೆಕ್ ಏ ಒಂದೇ ಸರ್, ಸುಳ್ಳು ಸರ್, ಇದು ಆಗಿಲ್ಲ ಸರ್. ಒಂದ್ ಸರ್ ಆರು ತಿಂಗಳಿಂದ ಒಂದ್ ಕೆಲಸ ಆಗಿಲ್ಲ ಸರ್. ದಿನನಿತ್ಯ ನಮಗ್ ತೊಂದರೆ ಸರ್.
ಕರೆಕ್ಟಾಗಿ ಹೇಳ್ರಿ.
ಅಲ್ಲಿ ಬೇಡ, ಇಲ್ಲಿ ಬೇಡ.
ಸರ್ ಗಾಡಿ ಗಾಡಿ
ಸೈಡ್ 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 ದಯವಿಟ್ಟು ಸೈಡ್.
ಅಣ್ಣ ಅಣ್ಣ ಒಂಚೂರು ಸೈಡು ಸೈಡ್ ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ sir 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 side sir.
ಈ ಕಡೆ ಬನ್ನಿ ಅಣ್ಣ, ನೀವು ನಮ್ಮ ಕಡೆ ನಮ್ಮ ಕಡೆ ಬನ್ನಿ.
ಸೈಡಿಗೆ ಬನ್ನಿ ಸರ್, ಸ್ವಲ್ಪ ಹಿಂದೆ ತೊಗೊಳ್ಳಿ ಮೊಬೈಲ್.
ವೆಂಕಟ್ಜಿ, ಕಿರಣ್ ಅವ್ರು ಬನ್ನಿ ಸರ್. ನಮ್ಮ
ಒಂಚೂರು ಹಿಂದೆ ಅಣ್ಣ, ಒಂಚೂರು ಹಿಂದೆ.
ಬಿಡಿ ಬಿಡಿ.
ಇದು ಬೇಡ, ಆ ಗೋಡೆನೇ ಕಾಣಲ್ಲ. ನೀವು ಬರೀ ಅವ್ರು ತಕ್ಕೊಂಡ್ರೆ ಹೆಂಗೆ?
ಮನೆ ಕಟ್ಕೊಡ್ತಕ್ಕಂಥ ಮಾಡ್ಕೊಡ್ತಾರೆ.
ಅಣ್ಣ
ನೀನು ಎಷ್ಟು ವರ್ಷ ಆಯ್ತು?
ಸ್ವಲ್ಪ ಸೈಡ್ ಬಿಡಿ, ಸ್ವಲ್ಪ ಬಿಡಿ.
ಆ?
ಹಿಂದೆ ಬಂದು ಮುಂದೆ ಹೋದ್ರೆ ಮೊಬೈಲ್ ಮುಂದೆನೇ ಹೋಗ್ತಿದ್ದೀರಲ್ಲ. ನಾನು ಮೀಡಿಯಾಗೆ
ಎರಡು ಸಾವಿರದಿಂದ ಉಪಯೋಗ ಆಗಿಲ್ವೇನಮ್ಮ?
ಮುಂದೆ ಹೋಗಿ ಅಡ್ಡ
ಬಸ್ ಎಲ್ಲ ಫ್ರೀ, ಕರೆಂಟ್ ಎಲ್ಲ ಫ್ರೀ, ಅಕ್ಕಿ ಎಲ್ಲ ಕೊಡ್ತೀವಿ ಅಲ್ಲ, ಫ್ರೀ ಅನುಕೂಲ ಆಗಿಲ್ಲ ನಿಮ್ಗೆ?
ಎಲ್ಲ ಇದೆ, ಮನೆ
ಮನೆ ಕಟ್ಕೊಡ್ತೀವಿ.
ರವಿ ಅವರೆಲ್ಲ ಅವ್ರೆ?
ನೀವು ಮನೆಯವರು
ಒಂಚೂರು ಆ ಕಡೆ ತಿರ್ಸೋಣ ಲೈಟು.
ಮೊಬೈಲ್ ಹಿಂದೆ ತೆಗೀರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟಿನಪ್ಪ. ಮನೆ ಮಂಜೂರು ಮಾಡಿ.
ಹಾ
ಈಗ ಚಾನೆಲ್ ವಿಚಾರ ನಿಮಗೆ ಗೊತ್ತಿದೆ, ಕೋರ್ಟಲ್ಲಿ ಇದೆ. ಆ ಚಾನೆಲ್ನ ಅಪ್ಗ್ರೇಡ್ ಮಾಡ್ಲಿಕ್ಕೆ ಕೋರ್ಟ್ ಅಲ್ಲಿ ಐದ್ ಸಾವಿರ ಎಕರೆನ ಅಂದ್ರೆ ಕೃಷಿ ಪ್ರದೇಶ ಅಂತ ತೋರ್ಸವ್ರೆ. ಇಲ್ಲಿ ಕೃಷಿ ಪ್ರದೇಶ ಐದ್ ಸಾವಿರ ಎಕರೆ ಇದು.
ಮಣ್ಣಿನ ಗೋಡೆಗಳೆಲ್ಲ ಜಾಸ್ತಿ ಮಳೆ ಬಂದ್ರೆ ಹೋಗ್ಬಿಡ್ತವೆ.
ಎಲ್ಲ ಹೇಳಿದೀನಿ ನಾನು, ಎಲ್ಲ ಮನವರಿಕೆ ಮಾಡಿದ್ದೀನಿ ರವಿ. ನಾನು ಮಾಡ್ ಎಲ್ಲ ಹೇಳಿದೀನಿ.
ಮಾತಾಡಿದ್ದಾನೆ ಎಲ್ಲ.
ಕೊಡಿ ಕೊಡಿ ಅಮ್ಮ, ಕೊಡಿ ಕೊಡಿ.